ಎಷ್ಟೋ ಜನರಿಗೆ ಒಂದು ಪ್ರಶ್ನೆ ಇರುತ್ತೆ, ಟ್ರೂ ಲವ್ ಅಂದ್ರೆ ಏನು, ನಿಜವಾದ ಪ್ರೀತಿ ಅಂದ್ರೆ ಏನು, ಹೇಗಿರುತ್ತೆ, ಆ ಸಿಂಪ್ಟಮ್ಸ್ ಏನು? ಓಕೆ, ಇವತ್ತಿನ ವಿಡಿಯೋದಲ್ಲಿ ಟ್ರೂ ಲವ್ ಅಂದ್ರೆ ಏನು, ಅದ್ರ ಸಿಂಪ್ಟಮ್ಸ್ ಹೆಂಗಿರುತ್ತೆ ನೋಡ್ತಾ ಹೋಗೋಣ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ರಿಲೇಶನ್ಶಿಪ್ ಮೇಲೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದು ಮರಿಬೇಡಿ. ಬಟ್ ಫೀಸ್ ಇರುತ್ತೆ, ಫ್ರೀ ಅಂತೂ ಕೌನ್ಸಿಲಿಂಗ್ ಇರಲ್ಲ. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಜಗಳ ಮಾಡ್ತಾರೆ, ನಡೆದ್ಮೇಲೆ ಸರಿಪಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾರಲ್ಲ, ನಿಜವಾಗ್ಲೂ that is true love. ಯಾಕೆ ಈ ಮಾತು ಅಂತ ಹೇಳಿದ್ರೆ, ನೋಡಿ, ಜಗಳ it's A common, ಆಚೆ ಈಚೆ ಆಗ್ತಿರುತ್ತೆ ಮನಸ್ಥಿತಿ, ಪರಿಸ್ಥಿತಿಗಳು. ಓಕೆ, ಬಟ್ ನಿಮ್ಗೆ ಬಿಟ್ಟಿರಕ್ಕಾಗಲ್ಲ ಅವ್ರನ್ನ. ಮತ್ತೆ ಮನಸ್ಸು ಅಯ್ಯೋ ಹಂಗ ಅಂದ್ಬಿಟ್ನಲ್ಲ, ಅಯ್ಯೋ ನಮ್ಮ ಮಧ್ಯೆ ಹಿಂಗಾಗೋಯ್ತಲ್ಲ ಅಂತ ಒಂದು ಮನುಷ್ಯತ್ವದಿಂದ ಯೋಚನೆ ಮಾಡಿ ಮತ್ತೆ ಬರ್ತಾರ. That is called true love. Okay, ಕೆಲವರಿಗೆ ಆತರ ಮನಸ್ಥಿತಿ ಇರಲ್ಲ, ಒಡೆದು ಬಡ್ದು ಹೋಗೇ ಬಿಡ್ತಾರೆ, ಮತ್ತೆ ರಿಟರ್ನ್ ಬರಲ್ಲ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವ್ರು ತಪ್ಪು ಮಾಡಿದ್ರೆ ಈಗೋನ ಪಕ್ಕಕ್ಕೆ ಇಟ್ಬಿಟ್ಟು ಸಾರಿ ಕೇಳ್ತಾರೆ. ತಪ್ಪು ಮಾಡ್ತಾರೆ ಅನ್ಕೊಳ್ಳಿ, ಸಾರಿ ಕೇಳ್ತಾರೆ. ಸಾರಿ ಯಾವಾಗ ಕೇಳ್ತಾರೆ ಗೊತ್ತಾ? ಮನ್ಸಲ್ಲಿ ಪ್ರೀತಿ ತುಂಬಿಕೊಂಡಾಗ, ಈಗೋನ ಸೈಡಿಗೆ ತೆಗ್ದಿಟ್ಟಾಗ. ಎಲ್ಲಿ ಈಗೋ ಇರುತ್ತೆ ಅಲ್ಲಿ ಸಾರಿ ಅನ್ನೋದೇ ಇರಲ್ಲ. ನಾನೇ ಮೇಲು, ನಾನೇ ಕರೆಕ್ಟ್, you are wrong ಅಂತ ಇರುತ್ತೆ. ಓಕೆ, ಅದಕ್ಕೇನೆ ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಲೈಕ್ ತಪ್ಪು ಮಾಡಿದಾಗ ಸಾರಿ ಕೇಳ್ಬಿಟ್ಟು ಮತ್ತೆ ನಿಮ್ಮನ್ನ ಒಂದ್ ಮಾಡ್ಕೊಳಕ್ ಟ್ರೈ ಮಾಡ್ತಾರೆ. ಥರ್ಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಿಮ್ಮನ್ನ ಫ್ರೆಂಡ್ ತರ ಟ್ರೀಟ್ ಮಾಡ್ತಾರೆ 100%. ಅಂದ್ರೆ ಸಂಸಾರಕ್ಕೆ ಪ್ರಾಬ್ಲಮ್ ಬರ್ದೆ ಇವರಿಂದ ಅಂತೇಳಿ. ಲೈಕ್ ಏನಂದ್ರೆ, ಲೈಕ್ ಉದಾಹರಣೆಗೆ ಫ್ರೆಂಡ್ ತರ ಅಂತ ಹೇಳಿದ್ರೆ, ಒಂದು ಪ್ರಾಬ್ಲಮ್ ಅಂತೂ ಅನ್ಕೊಳ್ಳಿ, ಆ ಪ್ರಾಬ್ಲಮ್ನ ಹೇಗ್ ಸರಿಪಡಿಸ್ಕೋಬೇಕು ನಿಮ್ಮ ಹತ್ರ ಆಸ್ ಎ ಫ್ರೆಂಡ್ ಆಗಿ ಡಿಸ್ಕಷನ್ ಮಾಡಕ್ ಶುರು ಮಾಡ್ತಾರೆ. ಒಂದೇನೋ ಮಾನಸಿಕವಾಗಿ ಇದೊಂದು ಕಾಡ್ತಿದ್ರೆ ಹೆಂಗ್ ಸರಿಪಡ, ಲೈಕ್ ಫ್ರೆಂಡ್ ತರ ಇದ್ದಾಗ ಮಾತ್ರ ಆ ಸಂಸಾರ ಉಳಿಲಿಕ್ಕೆ ಸಾಧ್ಯ. ಅಂಡ್ ಅಲ್ಲಿ ಫ್ರೆಂಡ್ಶಿಪ್ ಇದ್ದಾಗ ಮಾತ್ರ ಆ ಪ್ರೀತಿ ಉಳಿಲಿಕ್ಕೆ ಸಾಧ್ಯ. ಆ ಪ್ರೀತಿ ಇದೆ ಅಂತ ಹೇಳಿದ್ರೆ ಟ್ರೂ ಆಗಿರೋಕ್ ಸಾಧ್ಯ. ಓಕೆ, ಜಸ್ಟ್ ಫ್ರೆಂಡ್ಲಿ ಇಲ್ಲ ಅಂತ ಹೇಳಿದ್ರೆ ಎಲ್ಲಾ ವಿಚಾರದಲ್ಲಿ ನಾನು ಹೇಳ್ತೀನಿಲ್ಲ, ಅದು ಪ್ರೀತಿನಿಲ್ಲ ನನ್ನ ಪ್ರಕಾರ, ಜಸ್ಟ್ ನಾಟಕೀಯವಾಗಿ ನಡೀತಾ ಇದೆ ಅಲ್ಲಿ ಅಂತ ಅರ್ಥ. ಇವತ್ತಿನ ಕಾಲಕ್ಕೆ ತುಂಬಾ ಫ್ರೆಂಡ್ಲಿ ಆಗಿರ್ಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಜೊತೆಗಿರೋ ವ್ಯಕ್ತಿ ಅರ್ಥ ಮಾಡ್ಕೊಳ್ಳೋಕ್ ಟ್ರೈ ಮಾಡ್ತಾರೆ, ನಿಮ್ಮನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ತುಂಬಾ ಚೆನ್ನಾಗಿ ಅಂತ ಹೇಳಿದ್ರೆ, ಲೈಕ್ ನಿಮ್ಮ ಮೂಡ್ ಯಾವಾಗ ಸ್ವಿಂಗ್ ಆಗತ್ತೆ, ಯಾವ್ದು ಇಷ್ಟ ಆಗತ್ತೆ, ಯಾವ್ದು ಇಷ್ಟ ಆಗಲ್ಲ, ಅದ್ರ ಪ್ರಕಾರ ನಡ್ಕೊಳಕ್ ಟ್ರೈ ಮಾಡ್ತಾರೆ. ಇಷ್ಟ ಆಗಿರೋ ಪ್ರಕಾರನೇ ನಡ್ಕೊಳಕ್ ಟ್ರೈ ಮಾಡ್ತಾರೆ, ಇಷ್ಟ ಆಗದಿರೋದನ್ನ ಮಾಡ್ಲಿಕ್ಕೆ ಹೋಗುದಿಲ್ಲ. ಓಕೆ, ಇಷ್ಟು ಪಾಯಿಂಟ್ಸ್ ಏನಿದೆಯಲ್ಲ ಟ್ರೂ ಲವ್ ಅಂತ ಹೇಳ್ಬೋದು. ಇದು ನಡವಳಿಕೆಯಲ್ಲಿ ಇರ್ಬೇಕು. ಎಷ್ಟೋ ಜನ ಬಾಯಿಂದ ಹೇಳ್ತಾರೆ, ನಾನು ಅಷ್ಟು ಲವ್ ಮಾಡ್ತೀನಿ, ತಗೊಂಡು ಏನ್ ಮಾಡ್ಬೇಕು? ನಿಮ್ಮ ಪ್ರೀತಿ, ನಿಮ್ಮ ನಡವಳಿಕೆ, ನಿಮ್ಮ ಬಾಡಿ ಲ್ಯಾಂಗ್ವೇಜ್, ನಿಮ್ಮ ಮಾತು, ಅವ್ರಿಗೆ ಕೊಡುವಂತ ಖುಷಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. Okay, I think video clarity ಕೊಟ್ಟಿದೆ ಅಂತ ಅನ್ಕೋತೀನಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಫೀಸ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಆದಷ್ಟು ಬೇಗ 40K ಆಗಲಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, bye.